ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ವಿಲ್ಸನ್. ಚಂದ್ರ ಸಿಂಗ್ ಅವರ ನಡೆ ಯಾ ಕಡೆ ಎನ್ನುವ ಜನರಲ್ಲಿ ಗೊಂದಲವಿತ್ತು. ಕಳೆದ ವಿಧಾನಸಭೆಯಲ್ಲಿ ಕಾಂಗ್ರೆಸ್ ಪಕ್ಷ ಟಿಕೆಟ್ ಟಿಕೆಟ್ ಸಿಗದ ಕಾರಣ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ಕಣಕ್ಕಿಳಿದಿದ್ರು. ಇವಾಗ ಲೋಕಸಭಾ ಚುನಾವಣೆ, ನಮ್ಮ ಮುಖಂಡರ ನಡೆ ಯಾವ ಕಡೆ ಎನ್ನುವ ಪ್ರಶ್ನೆ ಒಂದು ಒಂದಿಷ್ಟು ದಕ್ಷಿಣ ಕ್ಷೇತ್ರದ ಚಂದ್ರ ಸಿಂಗ್ ಅವರ ಕಾರ್ಯಕರ್ತರಲ್ಲಿ ಮೂಡಿತ್ತು. ಅವರ ಅಭಿಪ್ರಾಯದೊಂದಿಗೆ ಇಂದು ಬೀದರ್ನಲ್ಲಿ ಸುದ್ದಿಗೋಷ್ಠಿಯ ಮುಖಾಂತರ ಕಾಂಗ್ರೆಸ್ಗೆ ಬೆಂಬಲ ನೀಡುವುದಾಗಿ ಇಂದು.
ಅಭಿವೃದ್ಧಿಯ ಹರಿಕಾರರಂತ ಸನ್ಮಾನ್ಯ ಶ್ರೀ ಚಂದ್ರಸಿಂಗ್ ಸಾಬ್ ಅವರ ಒಂದು ನೇತೃತ್ವದಲ್ಲಿ ಇವತ್ತು ಪತ್ರಿಕಾ ಒಂದು ಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗಿದೆ.
ಚುನಾವಣೆ ಪ್ರಯುಕ್ತ ನಮ್ಮ ಬೀದರ್ ದಕ್ಷಿಣ ಕ್ಷೇತ್ರದ ಪರವಾಗಿ ನಾನು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ನಿಮಗೆಲ್ಲರಿಗೂ ಗೊತ್ತಿರುವಂತೆ ಎರಡು ಸಾವಿರದ ಒಂಬತ್ತರಿಂದ ನಾವು ಡಿಲಿಮಿಟೇಷನ್ ಏನಾಯಿತು, ಆವಾಗಿಂದ ಏನು ಕ್ಷೇತ್ರ ರಿಸರ್ವೇಷನ್ ಚೇಂಜ್ ಆಯಿತು, ಜನರಲ್ ಆಯಿತು. ಆವಾಗ ಧರ್ಮ್ ಸಿಂಗ್ ಸಾಹೇಬರು ಇಲ್ಲಿ ಮೊದಲನೇ ಸಾರಿ ಎರಡು ಸಾವಿರದ ಒಂಬತ್ತರಲ್ಲಿ ಎಂ ಪಿ ಆಗಿ ಕಂಟೆಸ್ಟ್ ಮಾಡಿದರು. ಅದಾದಮೇಲೆ ನಾಲ್ಕು ಸಾರಿ ಚುನಾವಣೆ ಇಲ್ಲಿ ನಡೆದಿದೆ. ಆವಾಗಿಂದ ನಾನು ಎರಡು ಸಾವಿರದ ಒಂಬತ್ತರಿಂದ ನಾವು ಕಾಂಗ್ರೆಸ್ ಪಕ್ಷದಲ್ಲಿ ನಾನು ಕೆಲಸ ಮಾಡ್ಕೊಂತ, ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಕಾರ್ಯಕರ್ತನಾಗಿ ನಾನು ಕೆಲಸ ಮಾಡಿಕೊಂಡು ಬಂದಿದ್ದೆ. ಏನು ನಾವು ಹತ್ತು ಹನ್ನೆರಡು ವರ್ಷ ಏನು ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದು ನನಗೆ ಟಿಕೆಟ್ ಸಿಗಲಿಲ್ಲ ಅಂತ ಒಂದೇ ಕಾರಣಕ್ಕೆ ನಾನು ಹೋದ ವಿಧಾನಸಭೆ ಚುನಾವಣೆಯಲ್ಲಿ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ಅಭ್ಯರ್ಥಿಯಾಗಿ ನಿಂತಿದ್ದೆ. ಆ ಅಭ್ಯರ್ಥಿ ಆಗೋದಕ್ಕೆ ನಮ್ಮ ಎಲ್ಲ ಕಾರ್ಯ ಕಾರ್ಯಕರ್ತರು, ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲರೂ ಸೇರಿ ನಿಮಗೆ ಅನ್ಯಾಯ ಆಗಿದೆ, ನೀವು ನಿಲ್ಲಬೇಕು, ಯಾಕಂದ್ರೆ ಎಲ್ಲ ಕಾರ್ಯಕರ್ತರಿಗೆ ನಮ್ಗೆ ತೊಂದರೆ ಆಗುತ್ತೆ ಅಂತ ಹೇಳಿದ ಮೇಲೆ ನಾನು ಸ್ವಾತಂತ್ರ್ಯ ಅಭ್ಯರ್ಥಿಯಾಗಿ ನಾನು ನಿಂತಿದ್ದೆ. ಅದರಲ್ಲಿ ನನಗೆ ಹದಿನೈದು ಸಾವಿರ ಓಟು ನನಗೆ ಬಂದಿತ್ತು. ಕೆಲವು ಜನ ನನಗೆ ಬೇರೆ ಬೇರೆ ಮಾತಾಡಿದರು, ಎರಡು ಸಾವಿರ ಓಟ್ ತೊಗೊಳಲ್ಲ, ಮೂರು ಸಾವಿರ ಓಟ್ ತೊಗೊಳಲ್ಲ ಅಂತ ಎಲ್ಲರೂ ಹೇಳ್ತಾ ಇದ್ರು. ಆದರೂ ನಾನು ಹದಿನೈದು ಸಾವಿರ ಓಟು ನಾನು ಆ ಟೈಮಲ್ಲಿ ನಾನು ತಗೊಂಡಿದ್ದೆ. ನಾನು ಯಾರಿಗೂ ಸೋಲ್ಸ್ಬೇಕಂತ ನಾನು ಚುನಾವಣೆಗೆ ನಿಂತಿರಲಿಲ್ಲ. ನಾನು ಗೆಲ್ಲಬೇಕು, ನಮ್ಮ ಕಾರ್ಯಕರ್ತರು ಒಳ್ಳೇದಾಗಬೇಕು ಅಂತ ಒಂದೇ ಒಳ್ಳೆ ಮನ ಮನಸ್ಸಿಂದ ನಾನು ನಾನು ಚುನಾವಣೆ ನಾನು ಫೈಟ್ ಮಾಡಿದ್ದೆ. ಆದರೂ ನನಗೆ ಒಳ್ಳೆ ನನ್ನ ಕಾರ್ಯಕರ್ತರು ಒಳ್ಳೆ ಕೆಲಸ ಮಾಡಿ ನನಗೆ ಆ ಚುನಾವಣೆಯಲ್ಲಿ ಹದಿನೈದು ಸಾವಿರ ಓಟು ನನಗೆ ಕೊಡಿಸಿದ್ರು.
ಅದರಿಂದ ಇವತ್ತು ನಾವು ಯಾವತ್ತಿದ್ರೂ ನಾವು ಕಾಂಗ್ರೆಸ್ ಪಕ್ಷದವರೇ. ಯಾಕಂದ್ರೆ ಇವರು ಜಿಲ್ಲಾ ವೈಸ್ ಪ್ರೆಸಿಡೆಂಟ್ ಆಗಿದ್ರು. ಯಾಕಂದ್ರೆ ಆ ಟೈಮಲ್ಲಿ ಡಿ ಸಿ ಸಿ ಇದು ನಮ್ಮ district Congress committee vice president ಆಗಿದ್ರು ಯೂಸಫ್ ಅಲಿ ಜಮಾದಾರ್ ಸಾಹೇಬರು. ಎಸ್ ಟಿ ಸೆಲ್ಲಿನ ಡಿಸ್ಟಿಕ್ ಜಿಲ್ಲಾ ಅಧ್ಯಕ್ಷರಾಗಿದ್ರು ಎಸ್ ಟಿ ಸೆಲ್ಲಿನ. ಹಾಗೆ ಇವರು ತಾಲೂಕ್ ಪಂಚಾಯತ್ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿದ್ರು ಗೌಸುದ್ದೀನ್ ಅವರು. ಅದೇ ತರ ನಮ್ಮ ಇವರು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಪಕ್ಷದ ಜಿಲ್ಲೆಯ ಜನರಲ್ ಸೆಕ್ರೆಟರಿ ಆಗಿದ್ರು. ಮೌಲಾ ಅವರು A P M C member ಆಗಿದ್ರು, ಅವರು ಸ್ಥಾಯಿ ಸಮಿತಿ ಅಧ್ಯಕ್ಷ ತಿಪ್ಪಣ್ಣ ಅವರು. ಹೀಗೆ ಅನೇಕ ಜನ ಇವತ್ತು ನಾವು ಕೆಲವೇ ಜನ ಬಂದು ಇವತ್ತು ಪತ್ರಿಕಾಗೋಷ್ಠಿ ಮಾಡಬೇಕು ಅಂತ ಹೇಳಿದ ಮೇಲೆ ಎಲ್ಲರೂ ಬಂದಿದ್ದೀವಿ. ಅದರಿಂದ ಪಕ್ಷಕ್ಕೆ ನಾವು ದುಡಿದಿದ್ದೀವಿ. ಅದರಿಂದ ಇವತ್ತು ನಾವು ಎಲ್ಲ ಕಾರ್ಯಕರ್ತರ ಒಂದು ಒಪಿನಿಯನ್ ತಗೊಂಡು ನಾವು ಇವತ್ತು ಕಾಂಗ್ರೆಸ್ ಪಕ್ಷನ ನಾವು ಸಪೋರ್ಟ್ ಮಾಡಬೇಕು, ಅನ್ಕಂಡೀಷನಲ್ ಸಪೋರ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಡಿಸೈಡ್ ಮಾಡಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೀವಿ. ಇವತ್ತು ಸಾಗರ್ ಖಂಡ್ರೆ ಅವ್ರನ್ನ ಎಲ್ಲ ಅಭಿಪ್ರಾಯ ಕೇಳಿ ನಾವು ಇವತ್ತು ನಾವು ಸಪೋರ್ಟ್ ಮಾಡ್ತೀವಿ.
ಅಶೋಕ್ ಖೇಣಿ ಅವ್ರ ಜೊತೆಗೆ ವೇದಿಕೆ ಹಂಚ್ಕೊಳಕ್ ಅಶೋಕ್ ಖೇಣಿ ಅವ್ರ ಜೊತೆಗೆ ವೇದಿಕೆ ಹಂಚ್ಕೊಳಕ್ ರೆಡಿ ಆಗಿದ್ದೀರಿ?
सर, दूसरे पार्टी सपोर्ट?
ಸಿ, ಪಕ್ಷ ನಾನು ಕರೆದ್ರೆ ಯಾವುದಕ್ಕೂ ತಯಾರಿದೆ.
ಪಕ್ಕದಲ್ಲಿ ಬಂದು ಕುಣಿತಾರೆ ಸರ್. ಇಲ್ಲ, ನೀವಂತೂ ಹೋಗ್ತೀವಿ,
ಸರ್, ಈಗ ದಕ್ಷಿಣ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪರವಾಗಿ ತಾವೇನಾದ್ರು ರ್ಯಾಲಿಗಳ ಆಯೋಜನೆ ಏನಾರ ಮಾಡ್ತೀರಾ ಹೇಗೆ ಸರ್ ಪ್ರಚಾರ ಸರ್?
ಮುಂದೆ ಪ್ಲಾನ್ ಮಾಡ್ತಾ ಇದ್ದೀವಿ ಎಲ್ಲ ಕುಂತಿ, ಎಲ್ಲ ಮುಖಂಡರುಗಳ ಜೊತೆ ಕುಂತು ಯಾವ ತರ ಸಾಗರ್ ಖಂಡ್ರೆ ಅವ್ರಿಗೆ ಗೆಲ್ಸ್ಬೇಕು, ಯಾವ ತರ ಲೀಡ್ ತರಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಪ್ಲಾನ್ ಮಾಡಿ ಮಾಡ್ತೀವಿ.
सर, दूसरे पार्टी ऑफर किया आपको?
दूसरा पार्टी नहीं ऑफर मेरे को.
ಬಿಜೆಪಿ
एक्चुअली मैं कांग्रेस पार्टी वाला हूँ, कांग्रेस कांग्रेस पार्टी वाला हूँ, कांग्रेस पार्टी के लिए हम काम करते हैं.
इनवाइट भी नहीं किए।
ಸರ್, ಇಪ್ಪತ್ನಾಲ್ಕು ಸಿ ಎಂ ಅವ್ರು ಬರ್ತಾ ಇದಾರ.
ಬಿಜೆಪಿ ಕರೆದ್ರೆ ವಿಚಾರ ಮಾಡ್ತಾರೆ.
ಇಪ್ಪತ್ನಾಲ್ಕನೇ ತಾರೀಕು ಸಿ ಎಂ ಅವ್ರು ಬರ್ತಾ ಇದಾರ, ಅವತ್ತು ಸೇರಿಸ್ಕೊಳ್ತಾ ಇದ್ದಾರೆ.
ಅದು ನನ್ಗೆ ಗೊತ್ತಿಲ್ಲ.
ಅದ್ರದ್ದೇನು ತಯಾರಿ ಆಗಿಲ್ಲ ಸರ್.
ಅದು ಇನ್ನ ನನಗೆ ಏನು ಮಾಹಿತಿ ಇಲ್ಲ.
ಬಿಜೆಪಿ ಕರೆದ್ರೆ ಹೋಗ್ತಾರೆ.
ಯಾ, ಇಲ್ಲ.
ಯಾರು ವೈರಿ ಪರ್ಮನೆಂಟ್ ಯಾರು ಇಲ್ಲ ರಾಜಕೀಯದಲ್ಲಿ.
ಅಲ್ಲ, ರಾಜಕೀಯದಲ್ಲಿ ಯಾರು ಪರ ಅದೇ ಅದೇ ಹೇಳುದಲ್ಲ, ಯಾರು ವೈರಿ ಇಲ್ಲ,
ಯಾರು ಶತ್ರು ಪರ್ಮನೆಂಟ್ ಇಲ್ಲ, ಯಾರು ಮಿತ್ರ ಪರ್ಮನೆಂಟ್ ಇಲ್ಲ.
ಇಲ್ಲ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.